ಗೈಸ್, ಇವತ್ತು ನಾವು ಹೇಳ್ಕೊಳ್ತಿರೋ ಕತೆ ಮೂವರು ಸ್ನೇಹಿತರ ಕತೆ. ಈ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದರಿಂದ ವಿಡಿಯೋನ ಕೊನೆಯವರೆಗೂ ನೋಡಿ. ಕತೆ ಶೀರ್ಷಿಕೆ ಎರಡು ಟಿಕೆಟ್. ಸ್ಥಳ ಬೆಂಗಳೂರು ಕಾರವಾರ ಎಕ್ಸ್ಪ್ರೆಸ್. ಸಮಯ ರಾತ್ರಿ ಹತ್ತು ಮೂವತ್ತು, ಮೆಜೆಸ್ಟಿಕ್ ರೈಲು ನಿಲ್ದಾಣ. ಪಾತ್ರಗಳು ರವೀಂದ್ರ, ಮಂಜುನಾಥ್, ಕಾರ್ತಿಕ್. ರವೀಂದ್ರ ಬಂದು ತೀಕ್ಷ್ಣ ತಲೆಮಾರು, ಆದರೆ ಕೋಪಿಷ್ಟ, ಇತ್ತೀಚೆಗಷ್ಟೇ ಉದ್ಯೋಗ ಕಳೆದುಕೊಂಡವನು. ಮಂಜುನಾಥ್ ಬಂದು ಸ್ಥಿತಪ್ರಜ್ಞ, ತಾನು ಪೊಲೀಸ್ ಪರೀಕ್ಷೆಗಳಿಗೆ ತಯಾರಿ ಮಾಡುತ್ತಿರುವವನಂತೆ ಹೆಣ್ಮುಖ. ಕಾರ್ತಿಕ್ ಸಡಿಲ ಸ್ವಭಾವದವನಂತೆ ಕಾಣುತ್ತಾನೆ, ಆದರೆ ತನ್ನೊಳಗೆ ಒಂದು ರಹಸ್ಯ ಇಟ್ಟುಕೊಂಡಿರುವವನು. ಟಿಕೆಟ್ ಪರಿಶೀಲಕ ಗಂಭೀರ ಮತ್ತು ಶಂಕಿತ ನೋಟದವನು, ರಹಸ್ಯಮಯ ಮಹಿಳೆ ಮಧ್ಯರಾತ್ರಿ ರೈಲಿಗೆ ಹತ್ತುವವರು, ಕೈಯಲ್ಲಿ ಒಂದು ಕಟ್ ಬ್ಯಾಗ್. ಗೆಳೆಯರು ರವಿ, ಮಂಜು ಮತ್ತು ಕಾರ್ತಿಕ್ ನಿಗೂಢವಾದ ಕಾರಣಕ್ಕೆ ತಕ್ಷಣ ಪ್ರಯಾಣಕ್ಕಾಗಿ ನಿರ್ಧರಿಸುತ್ತಾರೆ. ಅವರ ಹತ್ರ ಹಣ ಕಡಿಮೆಯಾದ ಕಾರಣ ಕೇವಲ ಎರಡು ಟಿಕೆಟ್ ಮಾತ್ರ ಕೊಂಡುಕೊಳ್ಳುತ್ತಾರೆ. ಒಂದು ಟಿಕೆಟ್ನಲ್ಲಿ ಇಬ್ಬರ ಹೆಸರುಗಳು, ಇನ್ನೊಂದು ನಕಲಿ ಗುರುತಿನ ಚೀಟಿ ಬಳಸಿ ತಯಾರಿಸಿದ್ದದು. ರೈಲು ಹೊರಡುತ್ತದೆ. ಟಿಕೆಟ್ ಪರಿಶೀಲಕ ಬಂದು ತೀವ್ರವಾಗಿ ನೋಡುತ್ತಾನೆ. ಅವನಿಗೆ ಕೆಲವೊಂದು ಅನುಮಾನಗಳು ಬರುತ್ತವೆ. ಆದರೆ ಗೆಳೆಯರು ತೋರುವ ನಾಟಕ, ಬದಲಾವಣೆ, ಮಜಾ ಮಾತುಗಳಿಂದ ಎಸ್ಕೇಪ್ ಆಗುತ್ತಾರೆ. ಆ ಸಮಯದಲ್ಲಿ ರೈಲು ಒಂದು ನಿಗೂಢ ಸ್ಥಳ ತಲುಪುವಾಗ ಮಧ್ಯರಾತ್ರಿ ಒಂದು ಅಪರಿಚಿತ ಮಹಿಳೆ ಅವರ ಬೋಗಿಗೆ ಏರುತ್ತಾಳೆ. ಅವಳು ತನ್ನ ಸೀಟು ಬದಲಾಯಿಸಲು ಕೇಳುತ್ತಾಳೆ. ಆಕೆ ಜೊತೆಗೆ ಒಂದು ಲಾಕ್ ಮಾಡಲಾದ ಬ್ಯಾಗ್ ಇರುತ್ತದೆ. ಗೈಸ್, ಇಲ್ಲಿಂದ ಘಟನೆಗಳು ತೀವ್ರಗೊಳ್ಳುತ್ತವೆ. ಗೈಸ್, ಅರ್ಧ ರಾತ್ರಿ ರೈಲು ಒಂದು ಕೊಳಲಿನಲ್ಲಿ ಹೋಗುವಾಗ ಸಡನ್ ಆಗಿ ಲೈಟ್ ಹೋಗುತ್ತವೆ. ಸುತ್ತಲೂ ನಿಶಬ್ದ. ಲೈಟ್ ಹತ್ತಿದಾಗ ಆ ಮಹಿಳೆ ಕಾಣೆಯಾಗಿರುತ್ತಾಳೆ. ಆಕೆ ಕುಳಿತಿದ್ದ ಸೀಟ್ನಲ್ಲಿ ಆ ಬ್ಯಾಗ್ ತೆರೆದ ಸ್ಥಿತಿಯಲ್ಲಿ ಇರುತ್ತದೆ. ಅದರೊಳಗೆ ಒಂದು ಹಳೆಯ ಫೋಟೋ ಇರುತ್ತದೆ. ಗೈಸ್, ಏನು ಗೊತ್ತಾ? ಒಂದು ಬ್ಲಡ್ ಸ್ಟೈನ್ ಇರುವ ಚಾಕು, ಒಂದು ಪತ್ರ, ನಿಮ್ಮಲ್ಲಿ ಒಬ್ಬನೇ ಮುಂದಿನ ಟಾರ್ಗೆಟ್. ಪರಾಕಾಷ್ಠೆ ಕ್ಲೈಮ್ಯಾಕ್ಸ್. ಆಕೆ ಯಾರು ಗೊತ್ತಾ? ಆಕೆ ಅಂಡರ್ ಕವರ್ ಪೊಲೀಸ್. ಆ ಬ್ಯಾಗ್ ಒಂದು ಟ್ರ್ಯಾಪ್ ಆಗಿತ್ತು. ಯಾರು ಅವಳನ್ನು ಹಿಂದಿನ ರೈಲು ದರೋಡೆಗೆ ಪ್ರಕರಣದಿಂದ ಹುಡುಕಲಾಗುತ್ತಿದೆ ಎಂಬ ಮಾಹಿತಿ ಆಕೆಗೆ ಇತ್ತು. ಆ ಪ್ರಯಾಣಿಕರಲ್ಲಿ ಒಬ್ಬನು ತಾನು ಹೇಳಿಕೊಳ್ಳದ ಮುನ್ನೆಲೆಯನ್ನು ಇಟ್ಟುಕೊಂಡಿದ್ದ. ಆದರೆ ಯಾರು? ರವಿ, ಮಂಜು ಅಥವಾ ಕಾರ್ತಿಕ್? ಕಥೆಯ ಕೊನೆಯ ಹದಿನೈದು ನಿಮಿಷಗಳ ಸತ್ಯ ಬಯಲಾಗುತ್ತದೆ. ಗೆಳೆಯರಲ್ಲಿ ಒಬ್ಬನು ತಾನು ನಿಜವಾಗಿ ಯಾರಾಗಿದ್ದಾನೆಯೋ ಅವನು ಆತನು ಅಲ್ಲ. ಅವನು ಅದೇ ದರೋಡೆಗೆ ಕಾರಣವಿದ್ದ. ಆಕೆ ಯಾಕೆ ಕಾಣೆಯಾಗಿದ್ದಳು? ಏಕೆಂದರೆ ಅವಳು ಇನ್ನೂ ಒಮ್ಮೆ ಹತ್ತಿರವಿರುವ ಠಾಣೆಗೆ ಸಿಗ್ನಲ್ ಕೊಟ್ಟಿದ್ದಳು. Guys, last climax. ರೈಲು ಕಾರವಾರ ತಲುಪುವ ಹೊತ್ತಿಗೆ ಒಬ್ಬ ಗೆಳೆಯನು ಬಂದಿಯಾಗುತ್ತಾನೆ. ಇನ್ನಿಬ್ಬರು ಶಾಕ್. ಮಿತ್ರತೆಯ ಮಾಯ, ನಂಬಿಕೆಯ ಆಟ ಮತ್ತು ಟಿಕೆಟ್ ರಹಸ್ಯ ಅಂತ್ಯವಾಗುತ್ತದೆ. ಗೈಸ್, ಈ ಸ್ಟೋರಿಯಲ್ಲಿರೋ ಪಾಯಿಂಟ್ಸ್ಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಪಾಯಿಂಟ್ಸ್ಗಳ ಮೇಲೆ ಈ ಸ್ಟೋರಿ ಏನಾದರೂ ನಿಮಗೆ ಇಷ್ಟವಾದರೆ ಪಾಯಿಂಟ್ಸ್ಗಳ ಮೇಲೆ ಬರುವ ಡೈಲಾಗ್ಗಳು ಇನ್ನೊಂದು ವಿಡಿಯೋದಲ್ಲಿ ಹೇಳುತ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much guys. Guys, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.